ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಕೊನೆಗೂ ಬಂತು ಜೂನ್ ತಿಂಗಳ ಪಿಂಚಣಿ ಹಣ ಅಂತ ಅನ್ಬಿಟ್ಟು. ಸೊ ಏನ್ ನಿಜವಾಗ್ಲೂ ಪಿಂಚಣಿ ಹಣ ಅನ್ನೋದು ಜಮಾ ಆಗಿದ್ಯಾ? ಇದ್ರ ಬಗ್ಗೆ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಹಣ ಬಂದಿಲ್ಲ ಅಂತ ಅನ್ಬಿಟ್ಟು. ಅದ್ರ ಬಗ್ಗೆ ಎಲ್ಲಾ ಕ್ಲಾರಿಟಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂದ್ರೆ ಜೂನ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೂನ್ ತಿಂಗಳ ಪಿಂಚಣಿ ಹಣ ಬಂದು 2ನೇ ತಾರೀಕಿನಲ್ಲೇ ಜಮಾ ಆಗಿರುವಂತದ್ದು. ಅಂದ್ರೆ ಪಿಂಚಣಿದಾರರ ಖಾತೆಗೆ ತುಂಬಾ ಜನ ಕೂಡ ನಮ್ಗೆ ಹಣ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ. 1200 ಬಂತು, 800 ರೂಪಾಯಿ ಹಣ ಬಂತು ಎಲ್ಲ ಕೂಡ ಹೇಳಿದ್ರಿ. ಅಂದ್ರೆ ಪಿಂಚಣಿ ಹಣದಲ್ಲಿ 3 ಟೈಪ್ಸ್ ಬರುತ್ತೆ, ನಿಮ್ಗಾಗ್ಲೇ ಗೊತ್ತಿರುತ್ತೆ. ಅಂಗವಿಕಲ ಪಿಂಚಣಿ ಮತ್ತೆ ವೃದ್ಧಾಪ್ಯ ಪಿಂಚಣಿ ಜೊತೆಗೆ ವಿಧವಾ ಪಿಂಚಣಿ ಅಂತ ಅನ್ಬಿಟ್ಟು ಇದೆಲ್ಲ ಕೂಡ ಹಣ ಬಂದಿರುವಂತದ್ದು ಜಮಾ ಆಗಿದೆ. ಆದ್ರೆ ಕೆಲವೊಂದಷ್ಟು ಅಂದ್ರೆ ಪಿಂಚಣಿದಾರರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ನಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೂಡ ಹೇಳ್ತಾ ಇದ್ದೀರಾ. ಬಟ್ ನಾನು ಅದ್ರ ಪ್ರೂಫ್ ಕೂಡ ಹಾಕಿದೀನಿ, ಅಮೌಂಟ್ ಬಂದಿರುವಂತದ್ದು. ಯಾವುದೇ ತರ ಸುಳ್ಳಲ್ಲ, ನಿಜವಾಗ್ಲೂ ಅಂದ್ರೆ ಪಿಂಚಣಿ ಹಣ ಅನ್ನೋದು ಜಮಾ ಆಗಿರುವಂತದ್ದು. ಈಗ ನಿಮ್ಗೂ ಕೂಡ ಬಂದಿರತ್ತೆ, ನೋಡ್ಕೊಳ್ಳಿ. ಯಾಕಂತಂದ್ರೆ ಒಂದು ಇವಾಗ 2ನೇ ತಾರೀಕು ಹಣ ರಿಲೀಸ್ ಆಯ್ತು ಅಂತಂದ್ರೆ ಅವತ್ತೇ ಎಲ್ಲರ ಖಾತೆಗೂ ಕೂಡ ಬರೋದಿಲ್ಲ, ಸ್ವಲ್ಪ ತಡ ಆಗುತ್ತೆ. ಆದ್ರೆ ಒಟ್ಟಾರೆ ಬೇಗ ಬಿಡುಗಡೆ ಆಗಿದೆ ಅನ್ನೋದೇ ಎಲ್ರಿಗೂ ಕೂಡ ತುಂಬಾ ಖುಷಿ ಇದೆ. ಪಿಂಚಣಿ ಹಣ ಅನ್ನೋದು 2ನೇ ತಾರೀಕಿನಲ್ಲೇ ಜಮಾ ಆಗೋಯ್ತು. ತುಂಬಾನೇ ಎಲ್ರು ಕೂಡ ಖುಷಿ ಪಟ್ಟಿದ್ದಾರೆ ಪಿಂಚಣಿದಾರರು. ಜೊತೆಗೆ ಏನಾದ್ರು ಡಬಲ್ ಪಿಂಚಣಿ ಹಣ ಬಂದಿದ್ಯಾ ಅಂದ್ರೆ ಯಾವುದೇ ತರ ಡಬಲ್ ಪಿಂಚಣಿ ಹಣ ಬಂದಿಲ್ಲ. ಎಷ್ಟು ಬರ್ತಿತ್ತು ಅವ್ರಿಗೆ ಪ್ರತಿ ತಿಂಗಳು ಅಷ್ಟೇ ಅಮೌಂಟ್ ಅನ್ನೋದು ಬಂದಿರುವಂತದ್ದು. ಯಾವುದೇ ತರ ಪಿಂಚಣಿ ಹಣ ಬಂದಿಲ್ಲ. ಮತ್ತೆ ಪಿಂಚಣಿ ಹಣ ಡಬಲ್ ಪಡಿಬೇಕು ಅಂದ್ಬಿಟ್ಟು ಅರ್ಜಿ ಸಲ್ಲಿಸಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಾ. ಅದ್ ಯಾವುದೇ ತರ ಅದೆಲ್ಲ ಕೂಡ ಫೇಕ್ ಆಗಿರುತ್ತೆ. ಯಾರು ಕೂಡ ಅರ್ಜಿನ ಸಲ್ಲಿಸೋದಕ್ಕೆ ಹೋಗ್ಬಿಡಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ನನ್ನ ಚಾನೆಲ್ ಅಲ್ಲಿ ಅದ್ರ ಬಗ್ಗೆ ಒಂದು ಅಂದ್ರೆ ಕರೆಕ್ಟ್ ಆಗಿ ಒಂದು ವಿಡಿಯೋ ಮಾಡೇನ ಅಂತ ತಿಳಿಸಿದೀನಿ. ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋನ ನೋಡಿ ಅಂತ ಕೂಡ ಹೇಳ್ತೀನಿ. ಯಾವುದೇ ತರ ಡಬಲ್ ಪಿಂಚಣಿ ಹಣ ಅನ್ನೋದು ಬಂದಿಲ್ಲ. ಎಷ್ಟು ಬರ್ತಿತ್ತು ಪ್ರತಿ ತಿಂಗಳು ಅಷ್ಟೇ ಬಂದಿರುವಂತದ್ದು. ಇವಾಗ ಜೂನ್ ತಿಂಗಳಲ್ಲಿ ಪಿಂಚಣಿ ಹಣ ಅನ್ನೋದು ಬಂದು ರಿಲೀಸ್ ಆಗಿದೆ. ಆದ್ರೆ ತುಂಬಾ ಜನ ಬಂದಿಲ್ಲ ಬಂದಿಲ್ಲ, ನಮ್ಗೆ ಯಾವುದೇ ತರ ಜೂನ್ ತಿಂಗಳಲ್ಲಿ ಹಣನೇ ರಿಲೀಸ್ ಆಗಿಲ್ಲ ಅಂತ ಇದ್ದೀರಾ. ದಯವಿಟ್ಟು ಒಂದ್ 15ನೇ ತಾರೀಕ್ವರೆಗೂ ವೆಯ್ಟ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂತಂದ್ರೆ ಇಲ್ಲ ಅಂತಂದ್ರೆ ವೆಯ್ಟ್ ಮಾಡಿ ಅನ್ನೋದಕ್ಕಿಂತ ಮುಂಚೆ ಒಂದೊಂದ್ಸಲ ಮೆಸೇಜ್ ಬಂದಿರೋದಿಲ್ಲ. ಹಣ ಅನ್ನೋದು ಬಂದಿರುತ್ತೆ ನಿಮ್ ಖಾತೆಗೆ, ಬಟ್ ಮೆಸೇಜ್ ಅನ್ನೋದು ಬಂದಿರೋದಿಲ್ಲ. ದಯವಿಟ್ಟು ಒಂದ್ಸಲ ಬ್ಯಾಂಕ್ಗೆ ಹೋಗ್ಬಿಟ್ಟು ಎಂಟ್ರಿ ಮಾಡಿಸಿ ಚೆಕ್ ಮಾಡ್ಕೊಳ್ಳಿ, ಹಣ ಬಂದಿದ್ಯಾ ಏನು ಇಲ್ವಾ ಅಂತ ಅನ್ಬಿಟ್ಟು ನಿಮ್ಗೆ ಮಾಹಿತಿ ಗೊತ್ತಾಗತ್ತೆ. ತುಂಬಾ ಜನ ಹಂಗೆ ಕಮೆಂಟ್ ಮಾಡಿದ್ರೆ ಸ್ವಲ್ಪ ಅಂದ್ರೆ 50% ಜನ ಬಂದಿದೆ ಅಂತ ಕಮೆಂಟ್ ಮಾಡಿದೀರಾ, ಇನ್ನೊಂದು 50% ಜನ ಬಂದೇ ಇಲ್ಲ ಅಂತ ಕಮೆಂಟ್ ಮಾಡಿದೀರಾ. ನಿಜವಾಗ್ಲೂನು ಅಂದ್ರೆ ಪಿಂಚಣಿ ಹಣ ಅನ್ನೋದು ಜೂನ್ ತಿಂಗಳದು ಬಿಡುಗಡೆ ಆಗಿ 2ನೇ ತಾರೀಕಿನಲ್ಲೇ ಸಿಕ್ಕಿರುವಂತದ್ದು.
ಇವಾಗ ಯಾರ್ಯಾರಿಗೆ ಬಂದಿಲ್ಲ ಅವರು ಕೆಲವೊಂದಷ್ಟು ದಿನಗಳ ಕಾಲ ಅಂದ್ರೆ 15ನೇ ತಾರೀಕುವರೆಗೂ ನೀವು ಮಿನಿಮಮ್ ಅಂದ್ರೂ ವೆಯ್ಟ್ ಮಾಡ್ಲೇಬೇಕಾಗತ್ತೆ. ವೆಯ್ಟ್ ಮಾಡಿ ನೋಡಿ, ಬರ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ನೀವು ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ವಿಚಾರಿಸಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೂಡ ನಿಮ್ಗೆ ಹೇಳ್ತಾರೆ. ಅಂಡ್ ಆ ತರ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂತಂದ್ರೆ ಇವಾಗ ನಾವು ಅಂದ್ರೆ ಒಂದ್ 5 ಡೇಸ್ ಆದ್ರೂ ವೆಯ್ಟ್ ಮಾಡ್ಬೇಕಲ್ವಾ. ಇವತ್ತೇ ಹಣ ರಿಲೀಸ್ ಆಗಿದೆ ಅಂದ್ರೆ ಇವತ್ತೇ ಎಲ್ರ ಖಾತೆಗೂ ಕೂಡ ಹಣ ಅನ್ನೋದು ಬರೋದಿಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆನೇ ನೋಡ್ಬೋದು ನೀವು, 20ನೇ ಕಂತಿನ ಹಣ ರಿಲೀಸ್ ಆಗಿದೆ. ಬರೀ ಬೆಂಗಳೂರು ಗ್ರಾಮಾಂತರಕ್ಕೆ ಮಾತ್ರನೇ ಬಂದಿರುವಂತದ್ದು, ಬೇರೆ ಬೇರೆ ಜಿಲ್ಲೆಗಳಿಗೆ ಬಂದೇ ಇಲ್ಲ. ಸೊ ಅವರೆಲ್ಲ ಮಹಿಳೆಯರು ಏನ್ ಮಾಡ್ಬೇಕು ಹೇಳಿ, ಅದೇ ತರನೇ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗತ್ತೆ. ಹಣ ಅನ್ನೋದು ನಿಮ್ ಖಾತೆಗೆ ಬಂದೇ ಬರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ತುಂಬಾ ಜನ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ದನ್ನ ನೋಡಿ ನನಗೂ ಕೂಡ ತುಂಬಾ ಬೇಸರ ಆಯ್ತು, ಯಾಕೆ ಈ ತರ ಬಂದಿಲ್ಲ ಅಂತ ಅಂದ್ಬಿಟ್ಟು. ಅವಾಗ ವಿಚಾರಿಸಿದಾಗ ನನಗೂ ಕೂಡ ಮಾಹಿತಿ ಗೊತ್ತಾದಂತದ್ದು. ಅಂದ್ರೆ ಕೆಲವೊಂದು ಜನಗಳಿಗೆ ಲೇಟ್ ಆಗ್ಬೋದು, ಒಟ್ಟಾರೆ ಹಣ ಅನ್ನೋದು ಬಂದೇ ಬರುತ್ತೆ. ಬಂದೇ ಇಲ್ಲ ನಿಮಗೆ ಹಣ ಅನ್ನೋದೇ ಬಂದಿಲ್ಲ, ಈ ತಿಂಗಳು ಎಂಡಾದ್ರೂ ಬರ್ಲಿಲ್ಲ ಅಂತಂದ್ರೆ ಮುಂದಿನ ಒಂದು ನಿರ್ಧಾರನ ನೀವು ತಗೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಇವಾಗ ನೋಡ್ಬೋದು ನೀವು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಂದಿರುವಂತದ್ದು, ಜೊತೆಗೆ ವಿಧವಾ ಪಿಂಚಣಿ ಹಣ ಕೂಡ ಬಂದಿದೆ, ಜೊತೆಗೆ ಅಂಗವಿಕಲ ಪಿಂಚಣಿ ಹಣ ಕೂಡ ಬಂದಿದೆ. ಎಲ್ಲರೂ ಕೂಡ ಈಗ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಬಂತು, ಜೊತೆಗೆ ಪಿಂಚಣಿ ಹಣ ಬಂತು ಅಂದ್ಬಿಟ್ಟು ತುಂಬಾನೇ ಖುಷಿಯಾಗಿದ್ದಾರೆ. ಯಾಕಂತಂದ್ರೆ ಅಷ್ಟು ಬೇಗನೆ ಹಣ ಅನ್ನೋದನ್ನ ಜಮಾ ಮಾಡಿದ್ದಾರೆ. ಬಟ್ ಬೆಂಗಳೂರು ಗ್ರಾಮಾಂತರಕ್ಕೆ ಒಂದಕ್ಕೆ ಬಂದಿರುವಂತದ್ದು ಅಂದ್ರೆ ಗೃಹಲಕ್ಷ್ಮಿ ಹಣ, ಬಟ್ ಪಿಂಚಣಿ ಹಣ ಎಲ್ರಿಗೂ ಪಿಂಚಣಿ ಹಣ ಅನ್ನೋದು ಜಮಾ ಆಗಿದೆ. ಒಂದ್ಸಲ ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಪಿಂಚಣಿ ಹಣ ಜೂನ್ ತಿಂಗಳದು ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ಅನ್ನೋದು ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. Thanks for watching.